ಇರಿ ಬಾಸ ಮೇಡಮ್ ಅವರೇ. ಅಲ್ಲಂತ ಐತಾರಣ ಇವರಿಂದ.
ಅನ್ನ ಮಂಡನೆ ಮಾಡಿರ್ತಕ್ಕಂತಹ ಆರ್ಥಿಕ ತಜ್ಞರು ಅಂತ ತಮ್ಮನ್ನು ತಾವು ಬಿಂಬಿಸಿಕೊಳ್ತಕ್ಕಂತಹ ಮಾನ್ಯ ಸಿದ್ದರಾಮಯ್ಯನವರು ಯಾವುದೇ ದೂರದೃಷ್ಟಿ ಇಲ್ಲದೆ ಜಾರಿಗೆ ತಂದಂತಹ ಬಿಟ್ಟಿ ಗ್ಯಾರಂಟಿಗಳಿಂದಾಗಿ ಇವತ್ತು ಪರಿಶಿಷ್ಟರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಅವರಿಗೆ ಮೀಸಲಿಟ್ಟಿದ್ದಂತಹ ಹನ್ನೊಂದು ಸಾವಿರದ ನಾನೂರ ಮೂವತ್ತು ಕೋಟಿ ರೂಪಾಯಿ ಹಣದಲ್ಲಿ ಸುಮಾರು ನಾಲ್ಕು ಸಾವಿರದ ಎಪ್ಪತ್ತೈದು ಕೋಟಿ ರೂಪಾಯಿಯನ್ನ ಗೃಹಲಕ್ಷ್ಮಿ ಯೋಜನೆಗೆ, ಎಂಟುನೂರ ಹನ್ನೆರಡು ಕೋಟಿ ಹಣವನ್ನ ಶಕ್ತಿ ಯೋಜನೆಗೆ, ಸಾವಿರದ ಏಳ್ನೂರ ಎಪ್ಪತ್ತೆಂಟು ಕೋಟಿ ಹಣವನ್ನ ಅನ್ನಭಾಗ್ಯ ಯೋಜನೆಗೆ, ನಾನೂರ ಹತ್ತು ಕೋಟಿ ಹಣವನ್ನ ಗೃಹ ಜ್ಯೋತಿ ಯೋಜನೆಗೆ ಮತ್ತು ಅರವತ್ತೇಳು ಕೋಟಿ ರೂಪಾಯಿಯನ್ನ ಯುವ ನಿಧಿಗೆ ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಇವತ್ತು ಇದರಿಂದಾಗಿ ದಲಿತರ ಪರಿಶಿಷ್ಟರ ಗೋಳು ಕೇಳೋರು ಇಲ್ಲದೆ ಆಗಿದೆ. ಎಲ್ಲ ಒಂದ್ ಕಡೆ ಇವತ್ತು ಪರಿಶಿಷ್ಟ ವಿದ್ಯಾರ್ಥಿಗಳಿಗೆ ಸಮರ್ಪಕವಾಗಿ ವಿದ್ಯಾರ್ಥಿ ವೇತನವನ್ನು ಕೂಡ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಒಳ ಮೀಸಲಾತಿ, ಪರಿಶಿಷ್ಟರ ಒಳ ಮೀಸಲಾತಿ ವಿಚಾರದಲ್ಲಿಯೂ ಕೂಡ ಅವರು ಒಳಸಂಚನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ರೀತಿ ಸದಾ ಅಂಬೇಡ್ಕರ್ ಸ್ಮರಣೆ ಮಾಡುವಂತಹ, ಸಂವಿಧಾನದ ಸ್ಮರಣೆ ಮಾಡುವಂತಹ ಕಾಂಗ್ರೆಸ್ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರಗಳು ಇವತ್ತು ದಲಿತರಿಗೆ, ಪರಿಶಿಷ್ಟರಿಗೆ ಅನ್ಯಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟ. ಮತ್ತು ಈ ಸಂದರ್ಭದಲ್ಲಿ ಆಗ್ಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದಾಗೆ, ಏನು ಕೇರಳದ ಒಬ್ಬ ವ್ಯಕ್ತಿ ನಮ್ಮ ಕರ್ನಾಟಕದ ಒಂದು ಗಡಿಯಲ್ಲಿ ನಮ್ಮ ಕರ್ನಾಟಕದ ಆನೆಯ ತುಳಿತಕ್ಕೆ ಸಿಕ್ಕಾಕೊಂಡವರು ಮೃತರಾದವ್ರಿಗೆ ನಮ್ಮ ಇಲ್ಲಿನ ಅರಣ್ಯ ಸಚಿವರು ಒಂದು ಪರಿಹಾರ ಹಣವನ್ನು ಬಿಡುಗಡೆ ಮಾಡಿ ಆ ಒಂದು ಆ ಪರಿಹಾರದ ಹಣದ ಆ ಬಿಡುಗಡೆಯ ಪತ್ರವನ್ನ ಅಲ್ಲಿನ ಕೆಪಿಸಿಸಿ ಅಧ್ಯಕ್ಷರಿಗೆ, ಅಲ್ಲಿನ ಜಿಲ್ಲಾಧ್ಯಕ್ಷರಿಗೆ ಮತ್ತು ವೇಣುಗೋಪಾಲ್ರು ಕಾಂಗ್ರೆಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಅದೇ ರೀತಿ ನಾವು ನಮ್ಮ ಕೃಷಿ ಸಚಿವರಿಗೆ ಆಗ್ರಹವನ್ನು ವ್ಯಕ್ತಪಡಿಸ್ತೇವೆ. ಕೇರಳದಿಂದ ಬರುವಂತಹ ಆನೆಗಳಿಂದಾಗಿ, ಕೇರಳದಿಂದ ಆ ಗಡಿಯಲ್ಲಿ ನುಸುಳುವಂತಹ ಆನೆಗಳಿಂದಾಗಿ ನಮ್ಮ ರಾಜ್ಯದ ರೈತರಿಗೆ, ನಮ್ಮ ರಾಜ್ಯದ ಗಡಿಯಲ್ಲಿರುವಂತಹ ರೈತರಿಗೆ ಬಹಳ ಬೆಳೆ ಹಾನಿಯಾಗಿದೆ, ಬಹಳ ಸಂಕಷ್ಟಕ್ಕೀಡಾಗಿದ್ದಾರೆ. ಹಾಗಾಗಿ ನೀವು ಆ ಕೇರಳದ ಜಿಲ್ಲಾಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ ಪತ್ರವನ್ನು ಬರೆದು ನಮ್ಮ ರೈತರಿಗೆ ಕೂಡ ನ್ಯಾಯವನ್ನು ಕೊಡಿಸಬೇಕಂತ ಈ ಸಂದರ್ಭದಲ್ಲಿ ಆಗ್ರಹವನ್ನು ವ್ಯಕ್ತಪಡಿಸಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ. ಜೈ ಅಂಬೇಡ್ಕರ್, ಜೈ ಸಂವಿಧಾನ, ಜೈ ಭೀಮ್, ಜೈ ಭಾರತ್ ಮಾತೆ.